ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ಬನವಾಸಿ ಗ್ರಾಮದ ವ್ಯಾಪ್ತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಕೊಳಲಗುಂದಿ ಗ್ರಾಮದಿಂದ ಅರೆಗಡಕಲು ಗ್ರಾಮ ಸಂಪರ್ಕಿಸುವ ಸೇತುವೆಯನ್ನು ನಿರ್ಮಾಣ ಮಾಡಿದ್ದು, ಇದರಿಂದ ಗ್ರಾಮದ ಶಾಲಾ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ. ವಾಹನ ಸಂಚಾರಕ್ಕೆ ಸುಗಮವಾಗಿದ್ದು ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಶಿಕ್ಷಕ ಚಂದ್ರಶೇಖರ್, ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಪ್ರತಿನಿತ್ಯ ಏಳು ಕಿಲೋಮೀಟರ್ ದೂರ ಕ್ರಮಿಸಬೇಕಾಗಿತ್ತು. ಈ ಸೇತುವೆ ನಿರ್ಮಾಣದಿಂದ ಸಂಚಾರದ ದೂರ ತಗ್ಗಿದೆ ಎಂದರು.
ಈಗ ಒಂದು ನಮ್ಮ ಪಂಚಾಯತಿ ಕಡೆಯಿಂದ ಆಗಿರುವಂಥ ಕೆಲಸದಿಂದ ನಮಗೆ ತುಂಬ ಅನುಕೂಲ ಆಗಿದೆ. ನಮಗೂ ಯಾವುದೇ ಥರ ಭಯ ಆಗಿರಲ್ಲ, ಹಾಗೆ ಕೊಳಲ್ಗುಂದಿ ಮಕ್ಕಳಿಗೂ ತುಂಬ ಉಪಯೋಗ ಆಗಿದೆ ಅಂತ ಹೇಳಕ್ಕೆ ಇಷ್ಟ. ಕೂಡ ತುಂಬ ಜಾಸ್ತಿ ಆಗಿದೆ. ಫಸ್ಟ್ ಕಂಪೇರ್ ಮಾಡಿದ್ರೆ ಈಗ ಒಂದು ನಾಲ್ಕು ಮಕ್ಕಳು ಜಾಸ್ತಿನೂ ಆಗಿದೆ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆಸಿ ರಘು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಈ ಸೇತುವೆ ನಿರ್ಮಿಸಿದ್ದು, ಗ್ರಾಮಸ್ಥರಿಗೆ ನೆರೆಗ್ರಾಮಗಳಿಗೆ ಸಂಚರಿಸಲು ಸಹಕಾರಿಯಾಗಿದೆ ಎಂದರು.
ಶಾಲೆಗೆ ಎಂಟು, ಒಂಬತ್ತು, ಹತ್ತು ತರಗತಿಗೆ ಬರ್ತಿದ್ದಾರೆ. ಇದರಿಂದ ತುಂಬಾ ಅನುಕೂಲ ಆಗಿದೆ. ಹಾಗೆಯೇ ನಮ್ಮ ಸರ್ ರೈತರು ಕೂಡ, ರೈತಾಪಿ ಜನಗಳು ಕೂಡ ತಮ್ಮ ಜಮೀನುಗಳಿಗೆ ಹೋಗ್ಲಿಕ್ಕೆ ತುಂಬಾ ಈ ಒಂದು ನರೇಗಾ ಯೋಜನೆ ಅನುಕೂಲ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರೈತ ಬೈರೇಗೌಡ, ಸೇತುವೆ ನಿರ್ಮಾಣದಿಂದ ಗ್ರಾಮದಲ್ಲಿ ರಸ್ತೆ ಸಂಪರ್ಕ ಕಲ್ಪಿಸಲಾಗಿದ್ದು, ವಾಹನ ಸಂಚಾರ ಸುಗಮವಾಗಿದೆ ಎಂದು ಹೇಳಿದರು.
ಮೈ ತೊಳೆಯೋಕ್ಕೆ ಮತ್ತು ಸಂಪರ್ಕ, ವಾಹನಗಳು ಓಡಾಡೋಕ್ಕೆ, ವಾಹನ ವಾಹನಗಳು ಓಡಾಡೋಕ್ಕೆ, ಗಾಡಿಗಳು ಓಡಾಡೋಕ್ಕೆ, ಲಗೇಜ್ಗಳು ಓಡಾಡೋಕ್ಕೆ ಭಾರಿ ಅನುಕೂಲವಾಗಿರ್ತದೆ. ಇದರಿಂದ ನಮ್ಮ ಪಂಚಾಯತಿಯಿಂದ, ನಮ್ಮ ಬನವಾಸಿ ಗ್ರಾಮ ಪಂಚಾಯತಿಯಿಂದ ಇದನ್ನು ನಿರ್ಮಿಸಿಕೊಟ್ಟಿದ್ದಾರೆ.
ವಿದ್ಯಾರ್ಥಿನಿ ಪೂಜಿತಾ, ಈ ಸೇತುವೆ ನಿರ್ಮಾಣದಿಂದ ಮಳೆಗಾಲದಲ್ಲಿ ಶಾಲೆಗೆ ಹೋಗಲು ಅನುಕೂಲಕರವಾಗಿದೆ ಎಂದರು.
ನಾವು ಸ್ಕೂಲ್ ಬರೋಕ್ಕೆ ಸಾ ತುಂಬಾ ಸಮಸ್ಯೆ ಆಯ್ತಾ ಇತ್ತು. ಮಳೆ ಬಂದಾಗ ಬರಕ್ಕೆ ಆಯ್ತಿರಲಿಲ್ಲ. ಹಸು ಹಸು ಕರುಗಳು ಕೊಚ್ಕೊಂಡು ಹೋಯ್ತಾ ಇದ್ದವು. ಐದಾರು ಕಿಲೋಮೀಟರ್ ನಡ್ಕೊಂಡ್ ಬರ್ ನಡ್ಕೊಂಡ್ ಬರ್ಬೇಕಾಗಿತ್ತು. ನಮ್ಗೆ ತುಂಬಾ ಸಹಾಯ ಆಯ್ತು ಬ್ರಿಡ್ಜ್ ಕಟ್ಟಿ. ಗ್ರಾಮ ಪಂಚಾಯತಿಯವರಿಗೆ ಧನ್ಯವಾದಗಳು.